ಇವತ್ತು ಖಡಕ್ ರೊಟ್ಟಿಯಿಂದ ಒಗ್ಗರಣೆ ಮಾಡ್ತಿದ್ದೀನಿ. ಹೆಂಗೆ ಮಾಡ್ತೀನಿ ನೋಡೋಣ. ಫಸ್ಟ್ ಆದರೆ ಒಂದು ಬೋಗಣಿ ಇಟ್ಕೊಂಡಿನಿ, ಎಣ್ಣೆ ಹಾಕೋತಿದ್ದೀನಿ. ಎಣ್ಣೆ ಹಿಟ್ಟಾದಾಗ ಸ್ವಲ್ಪ ಸಾಸಿವೆ ಜೀರಿಗೆ, ಒಂದು ಈರುಳ್ಳಿ, ಒಂದು ಹಸಿಮೆಣ್ಸಿನ್ಕಾಯಿ ಪ ಕಟ್ ಮಾಡ್ಕೊಂಡಿನಿ, ಹಾಕ್ಲಕತ್ತೀನಿ. ಶುಂಠಿ ಬೆಳ್ಳುಳ್ಳಿ ತೊಗೋತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ, ಒಂದು ಟೊಮೆಟೊ ಹಣ್ಣು, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಅರ್ಶಿಣ ಪುಡಿ, ಒಂದು ಚಮಚಿ ಖಾರ ಪುಡಿ. ಟಮಾಟಿ ಚಂದ ಬೆನಿಬೇಕು. ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೋತಿದ್ದೀನಿ. ಧನಿಯಾ ಪುಡಿ ಸ್ವಲ್ಪ ಚಂದ ಫ್ರೈ ಆಗಬೇಕು ಈ ಥರ. ಇವತ್ತು ಮಂಗಳವಾರ ಐತಿ, ನಾ ತತ್ತಿ ತಿಂತೀವಿ, ನಾ ತತ್ತಿ ಹಾಕ್ಲಕತ್ತೀನಿ. ಬೇಕಿದ್ದವರು ಹಾಕ್ಕೋಬೋದು, ಬೇಡ ಅಂತಂದರೆ ತತ್ತಿ ಸ್ಕಿಪ್ ಮಾಡ್ಬೋದು ರೀ. ಎರಡು ತತ್ತಿ ಹೊಡೆದು ಹಾಕ್ಕೊಂಡೇನಿ. ಕ್ರಷ್ ಮಾಡ್ಕೋಬೇಕು, ಪುಡಿ ಪುಡಿ ಸಣ್ಣ ಸಣ್ಣದು ಮಾಡ್ಕೋಬೇಕು. ಈ ಥರ ರೊಟ್ಟಿ ಮಿಶ್ರಣನ ಇದಕ್ಕೆ ಇದ್ರಾಗ ಹಾಕೋತಿದ್ದೀನಿ. ಚೂರು ನೀರು ಹಾಕ್ಕೋಬೋದು, ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು. ಮೆತ್ತಗೆ ಬೇಕಂದರೆ ಹಾಕೋಬೇಕು. ಸ್ವಲ್ಪ ಹಾಕೋತಿದ್ದೀನಿ ನಾನು. ಚಂದ ಕಲಸ್ಕೋಬೇಕು. ಸ್ವಲ್ಪ ಕೊತ್ತಂಬರಿ ಹಾಕೋತಿದ್ದೀನಿ ಫೈನಲ್. ಒಂದು ಐದು ನಿಮಿಷ ಚಂದ ಬಿಸಿ ಮಾಡ್ಕೋಬೇಕು. ಆಯ್ತು, ನಾ ರೆಸಿಪಿ ರೆಡಿ ಆಯಿತು, ಬಂದ್ ಮಾಡ್ತಿದ್ದೀನಿ. ನಿಂಬೆಹಣ್ಣು ಹಿಂಡ್ಕೊಂಡು ತಿಂದರೆ ಸೂಪರಾಗಿರ್ತದೆ. ಸೂಪರ್ ಟೇಸ್ಟ್ ಅಂದ್ರೆ ಸೂಪರಾಗಿದೆ. ರೆಸಿಪಿನ ನೀವು ಟ್ರೈ ಮಾಡಿ, ಹೆಂಗೆ ಬಂದಿದೆ ಅಂತ ಕಾಮೆಂಟ್ ಮಾಡಿ. Thank you for the watching. Subscribe ಮಾಡಿರಿ.